ಸಪ್ಪಣ್ಣ ಶಿವಯೋಗಿಯ ಕರುಣೆಯ ಕೂಸಾಗಿ, ಜಪತಪ ಸಾಧನೆಯ ಶಿಷ್ಯರು ತಾವಾಗಿ. ಸಪಣ್ಣ ಶಿವಯೋಗಿಯ ಕರುಣೆಯ ಕೂಸಾಗಿ, ಜಪತಪ ಸಾಧನೆಯ ಶಿಷ್ಯರು ತಾವಾಗಿ. ಇಯ ಪರ ಜಯಿಸಿದೆ ಮಾನವರಾಗಿ, ಇಯ ಪರ ಜಯಿಸಿದೆ ಮಾನವರಾಗಿ, ಭವಯರ ಎನಿಸಿದೆ ಭಕ್ತರ ಅನುವಾಗಿ, ಭಕ್ತರ ಅನುವಾಗಿ, ಭಕ್ತರ ಅನುವಾಗಿ. ನಮಿಸುವೆ ಶಿರವಾಗಿ ಮಡಿವಾಳ ಯೋಗಿ. ಶಕ್ತಿ ಪರಮಾಸ್ತಿ ಭಕ್ತಿಯ ಚಿರಾಸ್ತಿ, ನಾನೆಂಬುದು ನಾಸ್ತಿ ಅರುವಿದ ಮಹಾಯಕ್ತಿ. ಶಕ್ತಿ ಪರಮಾಸ್ತಿ ಭಕ್ತಿಯ ಚಿರಾಸ್ತಿ, ನಾನೆಂಬುದು ನಾಸ್ತಿ ಅರುವಿದ ಮಹಾಯಕ್ತಿ. ಅಳೆಯುವುದು ಮಿಥ್ಯ ಉಳಿಯುವುದು ಸತ್ಯ, ಅಳೆಯುವುದು ಮಿಥ್ಯ ಉಳಿಯುವುದು ಸತ್ಯ. ನಿಜ ಗುರು ಮಡಿವಾಳ ನೆನೆಯುವೆ ಓ ನಿತ್ಯ, ನೆನೆಯುವೆ ಓ ನಿತ್ಯ, ನೆನೆಯುವೆ ಓ ನಿತ್ಯ. ನಮಿಸುವೆ ಶಿರಬಾಗಿ ಮಡಿವಾಳ ಯೋಗಿ, ನಮಿಸುವೆ ಶಿರಬಾಗಿ, ನಮಿಸುವೆ ಶಿರಬಾಗಿ, ನಮಿಸುವೆ ಶಿರಬಾಗಿ ಮಡಿವಾಳ ಯೋಗಿ.